ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮತ್ತು ವಾಣಿಜ್ಯ ಮೇಳದ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿಂದು ಹಮ್ಮಿಕೊಂಡಿದ್ದ ಸಿರಿಧಾನ್ಯ ಮೇಳ ಹಾಗೂ ಖಾದ್ಯಗಳ ಪ್ರದರ್ಶನಕ್ಕೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಚಾಲನೆ ನೀಡಿದರು. ಈ ವೇಳೆ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಎಚ್ಡಿ ಕೊಳೇಕರ, ಬೆಳಗಾವಿ ರೈಲ್ವೆ ಇಲಾಖೆಯ ಹಿರಿಯ ಅಧಿಕಾರಿ ಅಂಕಿತಾ ವರ್ಮಾ, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಸಲೀಂ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಜ್ಜೆ, ಸಾವೆ, ನವಣೆ ಸೇರಿದಂತೆ ವಿವಿಧ ಸಿರಿಧಾನ್ಯಗಳನ್ನು ಬಳಸಿ ಕಿಚಡಿ, ಉಂಡೆ, ಅಂಬಲಿ, ರೊಟ್ಟಿ, ಶೇಂಗಾ ಹೋಳಿಗೆ, ಮೊಸರು, ವಿವಿಧ ಬಗೆಯ ಚಟ್ನಿ ಸೇರಿದಂತೆ ಎಂಬತ್ತಕ್ಕೂ ಅಧಿಕ ಖಾದ್ಯಗಳನ್ನು ಪ್ರದರ್ಶಿಸಲಾಗಿತ್ತು. ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಮತ್ತು ಅವರ ಕುಟುಂಬದ ಸದಸ್ಯರು ಸೇರಿದಂತೆ ಸಾರ್ವಜನಿಕರು ವಿವಿಧ ಖಾದ್ಯಗಳ ರುಚಿ ಸವಿದರು.
ಸೊ ಹಾಗ ಇನ್ನೊಂದು ಹೇಳ್ಬೇಕಂತಂದ್ರೆ ಚಕ್ಲಿಯನ್ನ ನಾವು ಯೂಶುವಲ್ ಆಗಿ ಮಾಡೇತೀವಿ ಮಾಡ್ತೀವಿ, ಬಟ್ ಅದನ್ನ ಡಿಫ್ರೆಂಟ್ ವೇದಾಗೂ
ಬಳಿಕ ಮೊಹಮ್ಮದ್ ರೋಷನ್, ಉಪ್ಪು, ಖಾರ, ಸಿಹಿ ಸಮಾನವಾಗಿದ್ದರೆ ಆಹಾರ ಸೇವನೆಗೆ ಯೋಗ್ಯವಾಗಿರಲಿದೆ. ಇಂತಹ ಆಹಾರವನ್ನು ಸಿರಿಧಾನ್ಯಗಳಿಂದ ತಯಾರಿಸಿದರೆ ಅದರ ರುಚಿ ಇನ್ನಷ್ಟು ಇಮ್ಮಡಿಗೊಳ್ಳಲಿದೆ. ಸಿರಿಧಾನ್ಯ ಉಪಯೋಗಿಸುವುದರಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬಹುದು ಎಂದು ಹೇಳಿದರು.
ಏನು ನಾವು ಅಡಿಗೆ ಮಾಡ್ತೀವಿ, ಅದನ್ನು ಕಾಪಾಡೋ ಒಂದು ಆ ಆಸಕ್ತಿ ಏನಿದೆ, ಆ ಒಂದು ಆಸಕ್ತಿ, ಆ ಒಂದು ಸ್ಫೂರ್ತಿನೂ ಇವತ್ತು ಈ ಒಂದು ಸ್ಪರ್ಧೆ ಮುಖಾಂತರ ತಾವು ತೋರಿಸಿಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ಕೋಟಿ ಕೋಟಿ ಧನ್ಯವಾದಗಳು ಹೇಳಿ.
ದೂರದರ್ಶನದೊಂದಿಗೆ ಸ್ಥಳೀಯರಾದ ಲಕ್ಷ್ಮೀ ಗುರುಲಿಂಗ ಗಾವಜಿ ಸಿರಿಧಾನ್ಯಗಳಾದ ನವಣೆ, ಸಾಮೆ ಸೇರಿದಂತೆ ಇನ್ನಿತರ ಪದಾರ್ಥಗಳಿಂದ ಕಿಚಡಿ, ಉಂಡೆ ಸೇರಿದಂತೆ ಆಹಾರ ಪದಾರ್ಥಗಳನ್ನು ಸ್ಥಳದಲ್ಲೇ ತಯಾರು ಮಾಡಲಾಯಿತು ಎಂದು ಮಾಹಿತಿ ನೀಡಿದರು.
ನವಣಕ್ಕಿ ಉಂಡಿ ಮಾಡಿದೀನಿ, ಬಾಳ ಚೆನ್ನಾಗ್ ಆಗುತ್ತೆ ರೀ. ಹೆಲ್ದಿ, ಬಾಳ ಹೆಲ್ದಿ ಫುಡ್ ಇದು. ಅಕ್ಕಿಕ್ಕಿಂತನೂ ಇದು ನವಣಕ್ಕಿ, ಸಾಮೆ ಅಕ್ಕಿ ಬಹಳ ಚೆನ್ನಾಗ್ ಆಗುತ್ತೆ ರೀ ಹೆಲ್ತಿಗೆ.
ಇನ್ನೋರ್ವ ಮಹಿಳೆ ಅಶ್ವಿನಿ ಮಾಲಗೌಡ, ಸಿರಿಧಾನ್ಯಗಳಿಂದ ತಯಾರಿಸಿದ ಆಹಾರ ಪದಾರ್ಥಗಳು ಸೇವನೆಗೆ ರುಚಿಕರ ಮತ್ತು ಯೋಗ್ಯವಾಗಿರಲಿವೆ. ತಾವು ಸಿರಿಧಾನ್ಯಗಳಿಂದ ನಿಪ್ಪಟ್ಟು, ಮೊಸರನ್ನ ಸೇರಿದಂತೆ ವಿವಿಧ ಬಗೆಯ ಖಾದ್ಯಗಳನ್ನು ತಯಾರಿಸಿರುವುದಾಗಿ ಹೇಳಿದರು.
ಇದು overnight curd rice. So overnight curd rice ಅಂತಂದ್ರೆ ಹಾಲಿಗೆ ಮೊಸರನ್ನ ಹಾಕಿ ಹೆಚ್ಚೋದು. ಸೊ ಅದು ಓವರ್ ನೈಟ್ ಆಗ ಪ್ರೋಬಯೋಟಿಕ್ ಆಕ್ಟಿವಿಟೀಸ್ ಆಕ್ಟಿವ್ ಆಗಿ it is very good for health, specially summers.